ಸರ್, ನಿನ್ನೆ ಮೊನ್ನೆಯಿಂದ ಬೆಳವಣಿಗೆಗಳನ್ನ ನೀವು ಗಮನಿಸಿದ್ದೀರಾ ಅಂತ ಭಾವಿಸ್ತೀವಿ. ಸರ್, ಇವಾಗ ಗೌರಿಶಂಕರ್ ಅವರ ಪ್ರತಿಕ್ರಿಯೆ ನೀವು ನೋಡಿದ್ರಾ ಸರ್?
ಈಗ ಇಲ್ಲಿ ಯಾವ ಏನು ಗೊಂದಲ ಹೇಳಿಕೆ ಅಲ್ಲ. ಈಗ ಸುಮಾರು ವರ್ಷದಿಂದ ಈಚೆಗೆ ಇಲ್ಲಿರ್ತಕ್ಕಂಥ ಶಾಸಕರು ಪ್ರಪ್ರಥಮವಾಗಿ ಶಾಸಕರ ಮರುಕ್ಷಣನೇ ರಾಜ್ಯದ ಮುಖ್ಯಮಂತ್ರಿಗಳನ್ನ ಉಪಮುಖ್ಯಮಂತ್ರಿಗಳನ್ನ ಕರ್ಕೊಂಡ್ಬಂದು ಶಿಲಾಶಾಸನ ಮಾಡಿಸಿ, ಇದು ನಮ್ಮ ಕಾಂಗ್ರೆಸ್ ಸರ್ಕಾರದಿಂದ ಕೊಡ್ತಾ ಇರ್ತಕ್ಕಂಥ ದೊಡ್ಡ ಒಂದು ಕೊಡುಗೆ ಈ ತಾಲೂಕಿಗೆ, 69 ಕೆರೆಗಳನ್ನ ತುಂಬಿಸ್ಲಿಕ್ಕೆ ನಾನು ಸಖತ್ತು ಶ್ರಮ ಹಾಕಿದ್ದೀನಿ, ಈ ನೀರು ತಂದು ಕೊಡ್ತೀನಿ ಅಂತೇಳಿ ಶಿಲಾಶಾಸನ ಮಾಡಿಸ್ತಕ್ಕಂಥವ್ರು ಯಾರು? ಅವತ್ತು ಬಿಜೆಪಿ ಹೆಸರಲ್ಲೂ ಕೂಡ ಹೇಳಲಿಲ್ಲ. ಬೊಮ್ಮಾಯಿಯವರು ಬಂದಿದ್ರು, ಮಾಧುಸ್ವಾಮಿ ಅವರು ಬಂದಿದ್ರು, ಸುಧಾಕರ್ ಅವ್ರು ಬಂದಿದ್ರು ಅಂತ ಮಾತನ್ನ ಈ ಒಂದು ವರ್ಷದಿಂದ ಇಲ್ಲಿವರೆಗೂ ಕೂಡ ಎಲ್ಲೂ ಈ ವಿಚಾರ ಹೊರಗಡೆ ಬರ್ಲಿಲ್ಲ. ಯಾವಾಗ ತಾಲೂಕಲ್ಲಿ ಹೋರಾಟ ಜಾಸ್ತಿ ಆಗ್ಲಿ, ಕೊಳಚೆ ನೀರು ಬೇಡ ಅಂತೇಳಿ ಜನಗಳ ಭಾವನೆಗಳು ಬದಲಾವಣೆ ಆಯ್ತಾ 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 ಶಾಸಕರು ನಿನ್ನೆ ದೇವ್ರ ಕೆರೆಗೆ ಬಾಗಿನ ಬಿಡೋ ಸಂದರ್ಭದಲ್ಲಿ ಈ ಮಾತು ಹೇಳ್ತಾವ್ರೆ. ಇದು ರಾಜ್ಯದಲ್ಲಿರ್ತಕ್ಕಂಥ ಬಿಜೆಪಿ ನಾಯಕರು ನೆಲಮಂಗಲ ತಾಲೂಕಿಗೆ ಬಂದು ನೆಲಮಂಗಲ ತಾಲೂಕಲ್ಲಿ ಇರ್ತಕ್ಕಂಥವ್ರ ಮುಂದೆ ಕ್ಷಮಾಪಣೆ ಕೇಳಿದ್ರೆ ನಾನು ಕೂಡ ಹೋರಾಟಕ್ಕೆ ಬರ್ತೀನಿ ಅಂತೇಳಿ. ಅಲ್ಲಿಗೆ ಎಲ್ಲೋ ಒಂದ್ ಕಡೆ ಈ ಕೊಳಚೆ ನೀರು ಸರಿ ಇಲ್ಲ ಅಂತಕ್ಕಂಥದ್ದು ಈಗಲಿರ್ತಕ್ಕಂಥ ಶಾಸಕರು ಬಂದಂಗಾಯ್ತು. ಯಾಕೆ ಅವ್ರ ಅವಶ್ಯಕತೆ ಏನೈತೆ? ನಾವು ಕೇಳ್ತಾ ಇರ್ತಕ್ಕಂಥದ್ದೇನು, ಯಾವುದೇ ಕಾರಣಕ್ಕೂ ಕೂಡ ನಮ್ಮ ತಾಲೂಕಿಗೆ ಕೊಳಚೆ ನೀರು ಬೇಡ ಅಂತ ನಮ್ಮ ಹೋರಾಟ. ಹಳ್ಳಿ ಕಡೆ ಜನಗಳಿಗೆ ಈಗ ಸಾಮಾನ್ಯ ಮುಗ್ಧ ಮೊನ್ನೆ ಮಹಿಳೆಯರು ಯಾವ್ಯಾವ ರೀತಿ ಚುಮಾರಿ ಹಾಕಿದ್ರು, ಆ ತರ ಚುಮಾರಿ ಹಾಕ್ಸೋಂತ ಅವಶ್ಯಕತೆ ಐತಾ? ಇಲ್ಲಿ ಯಾರು ಕಮಿಷನ್ ಹೊಡಿತಾರೋ, ದುಡ್ಡು ತಗೋತಾರೋ, ಕಾಂಟ್ರಾಕ್ಟ್ ಕೆಲಸ ಮಾಡಿಸ್ತಾರೋ, ನಮ್ಗೆ ಅದು ಯಾವುದು ಬೇಡ. ನಮ್ಮ ಹೋರಾಟ ಇಷ್ಟೇ, ವೃಷಭಾವತಿ ಕೊಳಚೆ ನೀರು ನೆಲಮಂಗಲ ತಾಲೂಕಿಗೆ ಬೇಡ ಅಂತೇಳಿ. ಈಗ ಸುರೇಶ್ ಗೌಡ್ರು ಕೂಡ ಸ್ಟೇಟ್ಮೆಂಟ್ ಕೊಡ್ತಾವ್ರೆ ಇವತ್ತು, ನಿನ್ನೆ ಅವರು ಕೂಡ ಒಂದು ಪ್ರತಿಕ್ರಿಯೆ ಕೊಟ್ಟವ್ರೆ. ಏನಂತ ಕೇಳ್ತಾರೆ, ನಾನು ಕೂಡ ಫಸ್ಟ್ ಕೊಟ್ಟಿದ್ದೆ, ಬಟ್ ಇದರಿಂದ ಅನಾಹುತಗಳು ಜಾಸ್ತಿ ಆಗೋದ್ರಿಂದ ಯಾವುದೇ ಕಾರಣಕ್ಕೂ ಕೂಡ ನಮ್ಮ ತುಮಕೂರು ಗ್ರಾಮಾಂತರ ಕ್ಷೇತ್ರಕ್ಕೆ ಒಂದೇ ಒಂದ್ ಕೆರೆಗೂ ಕೂಡ ನೀರ್ ಬೇಡ ಅಂತ ಹೇಳಿದ್ರು. ಇಲ್ಲಿ ಮಾಜಿ ಶಾಸಕರ ಹೇಳಿಕೆ ಕೊಡ್ತಾರೆ, ಹಾಲಿ ಶಾಸಕರ ಹೇಳಿಕೆ ಕೊಡ್ತಾರೆ, ಅವೆಲ್ಲ ಬೇಡ. ನಾವು ನಮ್ಮ ದೇರ್ ಅವರು ಕೂಡ ಒಪ್ಕೊಂತವ್ರು. ಈಗ ಏನಂತ, ನೀನೇನೋ ಈ ತಾಲೂಕಿಗೆ ವೃಷಭಾವತಿ ನೀರ್ ಬಿಡೋದ್ರಿಂದ ಒಳ್ಳೇದಾಗ್ತಾ ಇರೋ ನಂಬಿಕೆ ತಮ್ಮ ಮುಂದೆ, ಬಟ್ ಇದು ಅನಾಹುತ ಹಾಳಾಗೋದ್ರಿಂದ ಇದ್ರ ಬಗ್ಗೆ ನಾನು ಕೂಡ ಚರ್ಚೆ ಮಾಡ್ತೀನಿ ಅಂತೇಳಿ. ನಮ್ಗೆ ಇಲ್ಲಿ ಬಿಜೆಪಿ, JDS, Congress ನನಗೆ ಇಂಪಾರ್ಟೆಂಟ್ ಅಲ್ಲ, ನಮ್ಮ ತಾಲೂಕಿನ ಜನಗಳ ಹಿತ ಮುಖ್ಯ. ಆದ ಕಾರಣ ಅಲ್ಲಿ ಏನ್ ಬಿಜೆಪಿ ನಾಯಕರು ಬರ್ತಾರೋ ಬರಲ್ವೋ, ಈ ಅತಿ ಶೀಘ್ರವಾಗಿ ಸುಧಾಕರ್ ಕಡೆನೂ ಕೂಡ ನಾನು ಸ್ಟೇಟ್ಮೆಂಟ್ ಕೊಡ್ಸಂತ ಕೆಲಸ ಖಂಡಿತ ಮಾಡ್ತೀನಿ. ಅಲ್ಲಿ ಸುಧಾಕರ್ ಏನ್ MP ಅವ್ರು ಹೇಳ್ಬೇಕು ಅಂತ ಹೇಳ್ತಾರಲ್ಲ, ಸುಧಾಕರ್ ಹೇಳಿ ನಮ್ಗೆ, ಇಲ್ಲ ಈ ನೀರ್ ಅವಶ್ಯಕತೆ ಐತಿ ಇಲ್ಲ ಅಂತಂದ ಸುಧಾಕರ್ ಅವ್ರು ಏನ್ ಹೇಳ್ತಾರೆ ಅಂತಕ್ಕಂಥ ಕಾಯ್ದು ನೋಡಿ. ಆದ ಕಾರಣ ನಾನು ತಾಲೂಕಲ್ಲಿ ಜನತೆಯಲ್ಲಿ ಕೇಳೋದಿಷ್ಟೇ ನೋಡಿ, ಇಲ್ಲಿ ಈ ಕ್ಷೇತ್ರದ ಶಾಸಕರು ಯಾವ ರೀತಿ ಗೊಂದಲ ನಿಲುವುಗಳನ್ನ ತಗೊಂತವ್ರೆ ಅಂತಕ್ಕಂಥ ನೀವೆಲ್ಲ ಕೂಡ ನೋಡ್ತಾ ಇದೀರಿ. ಒಂದ್ಸತಿ ಹೇಳ್ತಾರೆ ಇದು ನಾನೇ ಶ್ರಮ ಹಾಕಿ ತಂದಿದ್ದೀನಿ ಅಂತೇಳಿ, ಇನ್ನೊಂದ್ಸತಿ ಜಾಸ್ತಿ ಹೋರಾಟ ಹೇಳ್ತಾರೆ, ಇಲ್ಲ ನನ್ನ ತಾದೇ ಕಾರಣಕ್ಕೂ ಕೂಡ ನನಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಹೇಳ್ತಾರೆ. ಇಲ್ಲಿ ಯಾವ್ದು ಸತ್ಯ ಯಾವ್ದು ಸುಳ್ಳು ಅನ್ನೋದು ಜನಗಳೇ ಅರ್ಥ ಮಾಡ್ಕೊಂಡ್ಲಿ. ನನಗೇನಿಲ್ಲಿ ಯಾರ ಮೇಲೂ ಕೂಡ ಬೈಬ್ರಿಕೇಶನ್ ಮಾಡ್ಬೇಕು ಅನ್ನೋದಲ್ಲ, ಅವ್ರ ಗೊಂದಲ ನಿಲುವುಗಳೈತಲ್ಲ ಅದನ್ನ ಅರ್ಥ ಮಾಡ್ಕೊಂಡ್ಲಿ. ಇವರೇ ನೆನ್ನೆ ಹೋಗಿ ದೇವ್ರ ಕೆರೆಗೆ ದೊಡ್ಡದಾಗಿ ಬಾಗಣ ಬಿಡೋದ್ರ ಮುಖಾಂತರ ತೆಪ್ಪೋತ್ಸವ ಎಲ್ಲ ಮಾಡೋರಲ್ಲ. ಈಗ ಒಂದು ಒಪ್ಪಲ್ಲಿರ್ತಕ್ಕಂಥ ಕೆರೆಗೆ ಈ ಕೊಳಚೆ ನೀರ್ ಬಿಟ್ರೆ ಡೌನ್ ಕರ್ಕೊಂಡೋಗಿ ದೇವ್ರ ಕೆರೆ ಸೇರಲ್ವಾ? ಇದು ಎಲ್ಲಿವರೆಗೂ ಹೋಗ್ತದೆ ಅಂತಂದ್ರೆ ಪೂರ್ತಿ ಮಾರ್ಕಂಡ ಡ್ಯಾಮ್ಗೆ ಹೋಗ್ಬಿಟ್ಟು ಕೊನೆಗೆ ಸೀದಾ ಇದು ಬಳಸಿ ಸುತ್ತಿ ಬಳಸಿ ಸುತ್ತಿ ಬಳಸಿ ತಾಂಡ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಪ್ರತಿ ಕೆರೆನೂ ಕೂಡ ಈ ಭಾಗದಲ್ಲಿ ನಮ್ಮ ಗ್ರಾಮಾಂತರ ತುಮಕೂರು, ಈ ಕಡೆ ಹಾಸನ, ಈ ಕಡೆ ಎಲ್ಲ ಪ್ರತಿಯೊಂದು ಕಡೆ ಕೂಡ ಒಳ್ಳೆ ಹೇಮಾವತಿ ನೀರಿಗೆ ತಗೊಂಡೋಗಿ ಕೊಡಂತ ಒಂದು ವ್ಯವಸ್ಥೆ ಆಗ್ತದೆ ಇದು. ಆದ ಕಾರಣ ಈಗಲೂ ಶಾಸಕರ ಕಾಲ ಮಿಂಚಿಲ್ಲ, ಅರ್ಥ ಮಾಡ್ಕೊಂಡ್ಲಿ, ಕ್ಷಮಾಪಣೆ ಕೇಳ್ತಾರೋ ಸುಮ್ ಸುಮ್ ಉಡಾಪೆ ಉತ್ತರಗಳು ಕೊಡೋದು ಬಿಟ್ಟು ಅವರೇ ಏನ್ ಅವಾಗ ಹೇಳ್ತಾ ಇದ್ದಿದ್ದೇನಂತ, ಅಂತರ್ಜಲ ಅಭಿವೃದ್ಧಿ ಮಾಡ್ಲಿಕ್ಕೋಸ್ಕರ ಕೆರೆ ಕಟ್ಟೆ ತುಂಬಿಸಿ ಬೋರ್ವೆಲ್ ನೀರ್ ತೆಗಿಯಂತ ಕೆಲಸ ಮಾಡೋದಕ್ಕೆ ಬಿಜೆಪಿ ಮುಖಂಡರುಗಳು JDS ಮುಖಂಡರುಗಳು ವಿರೋಧ ಮಾಡ್ತಾರೆ ಅಂತ ಹೇಳಿ ನಮ್ಮ ಮೇಲೆ ಇಲ್ಲಿ ಸಲದ ಆರೋಪ ಮಾಡ್ತಾ ಬಂದ್ರು. ನಾವಾದ್ರೂ ಕೂಡ ಹೋರಾಟ ನಿಲ್ಲಿಸ್ಲಿಲ್ಲ. ಅವರೇ ಹೇಳ್ಕೊಂಬಂದಿದ್ದು, ನಾನಲ್ಲ. ಏನಂತ, ಅಂತರ್ಜಲ ವೃದ್ಧಿಗೋಸ್ಕರ ಸಂಸ್ಕರಿಸಿ ನೀರು ತಂದ್ಬಿಟ್ಟು ನಾವು ಬಿಡ್ತೀವಿ ಅಂತೇಳಿ. ಆದ ಕಾರಣ ಸುಮ್ನೆ ಹಿಂದೆ ಏನೇನ್ ಮಾತಾಡಿದೀರಾ, ಮುಂದೇನ್ ಮಾತಾಡ್ತೀರಾ, ಇದಕ್ಕೆಲ್ಲ ಒಂದ್ ಅಂತ್ಯ ಆಗ್ಬೇಕು. ಆ ಭಗವಂತ ನಿಮ್ಗೂ ಕೂಡ ಒಳ್ಳೇದ್ ಮಾಡ್ಬೇಕು ಅನ್ನೋದಾದ್ರೆ ಈ ಕಾಮಗಾರಿನ ಇವತ್ತಿ ಕ್ಷಣದಿಂದಲೇ ಸ್ಥಗಿತಗೊಳಿಸ್ಲಿ. ನಾನೆಲ್ಲೂ ಕೂಡ ಒಂದೇ ಒಂದು ವಿಚಾರನೂ ಕೂಡ ಆ ಕಾಮಗಾರಿ ನಿಂತ ಮೇಲೆ ಯಾರ ಬಗ್ಗೆನೂ ಕೂಡ ನಾನು ಮಾತಾಡ್ಲಿಕ್ಕೆ ಹೋಗಲ್ಲ. ನಮ್ಮ ಹೋರಾಟ ಇಷ್ಟೇ. ಅದು ಗೌರಿಶಂಕರ್ ಹೇಳ್ತಾರೋ, ಸುರೇಶ್ ಗೌಡ್ರು ಹೇಳ್ತಾರೋ, ಶಾಸಕರು ಹೇಳ್ತಾರೋ, ಅದೆಲ್ಲ ಯಾರ್ದು ಬೇಕಾಗಿಲ್ಲ. ಇಲ್ಲಿ ನಮ್ಮ ತಾಲೂಕ ಜನಗಳ ಹಿತ ಮುಖ್ಯ. ನಮ್ಮ ಹೋರಾಟ ಯಾವುದೇ ಕಾರಣಕ್ಕೂ ನಿಲ್ಸ್ಲಿಕ್ಕೆ ಹೋಗಲ್ಲ. ನಾವು ಹೋರಾಟನ ಮುಂದುವರಿಸ್ತೀವಿ. ಅವ್ರೇನಾದ್ರೂ ಕೂಡ ಇದನ್ನೇ ಮುಂದುವರಿಸ್ತಾ ಹೋದ್ರೆ ಮುಂದೆ ಉಗ್ರವಾದ ಹೋರಾಟನ ಈ ರಾಜ್ಯದ ಜನತೆನೇ ಈ ಕಡೆ ತಿರುಗಿ ನೋಡ್ಬೇಕು. ಆ ತರ ಒಂದು ಉಗ್ರವಾದ ಹೋರಾಟ ನೆಲಮಂಗಲ ತಾಳದಂತೂ ಸತ್ಯ ತಗಂತೀವಿ.
ಸರ್, ವಿರೋಧ ಮಾಡ್ತಿರೋರೆಲ್ಲ DK Shivakumar ಸಾಹೇಬ್ರನ್ನ ಮೀಟ್ ಮಾಡಿ ಒಂದು ಸಲಹೆ ಕೇಳ್ಬೋದಲ್ಲ ಅಂತ ಗೌರಿಶಂಕರ್ ಸರ್ ಹೇಳ್ತಾ ಇದ್ದಾರೆ.
ಏನ್ DK Shivakumar ಅವರು ಅವ್ರದೇ ಸರ್ಕಾರ ಐತೆ, ಆಜು ಬಾಜುಗಳನ್ನ ಯೋಚನೆ ಮಾಡ್ಲಿ. ಕನಕಪುರ ಸೈಡಲ್ಲಿ ಹುಟ್ಟತಕ್ಕಂತ ಕೊಳಚೆ ನೀರನ್ನ ಸುತ್ತಿ ಬಳಸಿ ತಮ್ಮ ನೆಲಮಲಕ್ ಬಿಡೋ ಬದಲು ಅವ್ರ ಕಡೆಗೆ ತಗೊಂಡೋಗ್ಲಿ, ಕನಕಪುರ ಕಡೆಗೆ ತಗೊಂಡೋಗ್ಲಿ. ಯಾಕೆ ಅವ್ರಿಗೆ ಗೊತ್ತಿಲ್ಲ, DK Shivakumar ಅವ್ರಿಗೆ ಗೊತ್ತಿಲ್ಲ, ಯಾರು ಬೇಡ. ನಿನ್ನೆ ಇವರು ಮಂಜುನಾಥ್ ಅವರು MP ಅವರು, ಕನಕಪುರ ರಾಮನಗರ MP ಅವ್ರು ಏನಂತ ಸ್ಟೇಟ್ಮೆಂಟ್ ಕೊಟ್ಟವ್ರೆ, ಕೋಲಾರ ಭಾಗದಲ್ಲಿ ತೆಂಗಿನ ಮರದಲ್ಲೂ ಕೂಡ ಕುಡಿ ಎಳ್ನೀರಲ್ಲೂ ಕೂಡ ಇದು ರೋಗ ರುಜಿನಗಳು ಕಾಣಿಸ್ಕೊಂತವೆ, ಇದರಿಂದ ಬಹಳ ಅನಾಹುತಗಳು ಮುಂದೆ ಕಾದೈತೆ, ಯಾವ್ದೇ ಕಾರಣಕ್ಕೂ ಕೂಡ ಇದನ್ನ ಮೂರನೇ ಟ್ರೀಟ್ಮೆಂಟ್ ಮಾಡ್ಬೇಕು ಅಂತ ಹೇಳಿ ಏನೋ ಸ್ಟೇಟ್ಮೆಂಟ್ ಎಲ್ಲ ಕೊಟ್ಟರಪ್ಪ ವಿಜಯವಾಣಿಯಲ್ಲ ನೋಡಿದೀನಿ ನಾನು ಅದನ್ನ. ಏನು ಆಯ್ತು, DK Shivakumar ಕರೆಯೋದಾದ್ರೆ ನಾವಿನ್ನೂ ನಮ್ ತಾಲೂಕಲ್ಲಿ ಇರ್ತಕ್ಕಂಥವ್ರನ್ನ ಆಮೇಲೆ ಮುಖಂಡರುಗಳನ್ನ ಕರೆಸಿ ಮಾತಾಡ್ಲಿ, ಆ ನೀರಿಂದ ಆಗ ಅನಾಹುತಗಳೇನು ಅಂತೇಳಿ ನಾವು ಅವ್ರ ಮುಖಾಂತರನೇ ಬೇಕಾದ್ರೆ ಹೇಳ್ತೀವಿ ನಾವು ಅದನ್ನ. ಅವರೇ ವೇದಿಕೆ ರೆಡಿ ಮಾಡ್ಲಿ, ನಾವೆಲ್ಲೂ ಬರಲ್ಲ ಅಂತ ಹೇಳಲ್ಲ. DK Shivakumar ಕರೆದ್ರು ಕೂಡ ಹೋಗ್ತೀವಿ, ಈ ಶಾಸಕರ ಕರ್ಕೊಂಡೋಗಿ ಇನ್ನೊಬ್ರು ಮಾತಾಡ್ತೀವಿ ಅಂದ್ರು ಕೂಡ ಹೋಗ್ತೀವಿ, ಎಲ್ಲನ ಹೋಗ್ತೀವಿ. ನಮ್ಗೆ ಅಲ್ಟಿಮೇಟ್ಲಿ ನಮ್ಮ ಉದ್ದೇಶ ಇಷ್ಟೇ, ಆ ಕೊಳಚೆ ನೀರು ಈ ತಾಲೂಕಿಗೆ ಯಾವ್ದೇ ಕಾರಣಕ್ಕೂ ಕೂಡ ಬೇಡ ಅಂತ. ಹಳ್ಳಿ ಹಳ್ಳಿಯಲ್ಲೂ ಕೂಡ ಜನ, ಮಹಿಳೆಯರು ಸೇರಿ ಪ್ರತಿಯೊಬ್ಬರು ಕೂಡ ವಿರೋಧ ಮಾಡ್ತಿರ್ತಕ್ಕಂಥ ಒಂದು ಕಾಮಗಾರಿನ ನೀವು ಹಠ ಮಾಡ್ತಿರ್ಬೇಕು ಅಂತ ಹೊರಟಿದಿರಲ್ಲ, ಯಾವ ಪುರುಷಾರ್ಥಕ್ಕೋಸ್ಕರ? ಇಡೀ ತಾಲೂಕಲ್ಲಿ 50% ಜನ ಬ್ಯಾಡವೇ ಬೇಡ ಅಂತ ಹೇಳ್ತಾವ್ರೆ. ನಿಮ್ಮ ಏನ್ ಅಂತ ಇದನ್ನ ಚಾಲೆಂಜ್ ಮಾಡ್ತಿರ್ಬೇಕು ಅಂತ ಹೊರಟಿದಿರಿ ಇಲ್ಲಿ? ಯಾಕೆ ಇದ್ರ ಅಷ್ಟೊಂದು ಆಸಕ್ತಿ ಆಗೊಂದು ಕಾಮ ಆಯ್ತು, ಬಿಜೆಪಿ ತಂದಾರಲ್ವಾ, ಕೆಟ್ಟ ಹೆಸರು ಬಂದರೂ ಬರ್ಲಿ, ಬಿಜೆಪಿ ಮೇಲೆ ಕೆಟ್ಟ ಹೆಸರು ಬಂದರೂ ಬರ್ಲಿ, ಆ ಕಾಮಗಾರಿ ನಿಲ್ಲಿಸ್ಲಿ, ನಾವೇನು ವಿರೋಧ ಮಾಡ್ಲಿಕ್ಕೆ ಹೋಗಲ್ಲ. ಬಿಜೆಪಿ ಅವರು ಕೊಟ್ಟಿರೋ ಕಾಮಗಾರಿ ಅಂತ ಅವ್ರು ಹೇಳ್ತಾರಲ್ವಾ, ನಮಗ್ ಬೇಡ ಅದು. ಇಲ್ಲಿ ಬಿಜೆಪಿ JDS Congress ಅಂತ ಬತ್ತಲ್ಲ ಅಂತ ಪದೇ ಪದೇ ಹೇಳ್ತಾ ಇದೀನಿ. ನಮ್ಮ ತಾಲೂಕಿನ ಜನಗಳ ಹಿತ ಮುಖ್ಯ ಇಲ್ಲಿ. ನಾನು ಇನ್ನೊಬ್ರ ಬಗ್ಗೆ ದೂಷಣೆ ಮಾಡ್ಲಿಕ್ಕೆ ಹೋಗಲ್ಲ. ಅವರೇ ಹೇಳ್ಕೊಂಬಂದ್ರು 69 ಕೆರೆನ ತುಂಬ್ಸಕ್ಕೆ ವೃಷಭಾವತಿ ನೀರು ತಂದಿದ್ದೀನಿ, ಇಡೀ ತಾಲೂಕಲ್ಲಿ ನೀರಾವರಿ ಇದನ್ನು ಮಾಡ್ಬಿಡ್ತೀನಿ ಅಂತೇಳಿ. ಇವತ್ತು ಯಾಕೆ ಬೇಡ ಅಂತೀರಾ ಸ್ವಾಮಿ? ಇವತ್ತು ನಮ್ಮ ಕಾಮಗಾರಿ ಅದಲ್ಲ ಅಂತ ಯಾವ ಬಾಯಲ್ಲಿ ಹೇಳ್ತಾ ಇದೀರಿ ನೀವು? ನಿಮ್ಗೆ ಏನಾದ್ರು ಕೂಡ ನೈತಿಕತೆ ರೈತ ಅಂತ ನಾನು ಕ್ಷೇತ್ರದ ಶಾಸಕರನ್ನ ಕೇಳ್ಬೇಕಾಗ್ತದೆ. ಈಗ ಪದೇ ಪದೇ ಬೊಮ್ಮಾಯಿ ಮಾಡಿದ್ರು, ಯಾರೋ ಮಾಡಿದ್ರು, ಅವ್ರ ಸುದ್ದಿನೇ ಬೇಡ ಇಲ್ಲಿ. ಇವತ್ತು ನಿಮ್ ಕೈಲಿ ನಿಲ್ಸಕ್ಕಾಗಲಿಲ್ಲ ಅಂದ್ರೆ ನಾವು ಖಂಡಿತ ನಿಲ್ಲಿಸ್ತೀವಿ. ನಿಮ್ ಕೈಲಿ ಆ ಶಕ್ತಿ ಇಲ್ಲ ಅಂದ್ರೆ ಹೋರಾಟ ಮಾಡೋರು ನಿಲ್ಲಿಸ್ತೀವಿ, ಕಾನೂನು ಹೋರಾಟ ಮಾಡೋರು ನಿಲ್ಲಿಸ್ತೀವಿ, ಒಟ್ಟಾರೆ ನಿಲ್ಲಿಸ್ತೀವಿ. ಅವಾಗ ಜನ ನಿಮ್ ಬಗ್ಗೆ ಯಾವ ರೀತಿ ಭಾವನೆಗಳು ಅರ್ಥ ಮಾಡ್ಕೊಂತಾರೆ ಅಂತ ಯೋಚನೆ ಮಾಡಿ.
ಸುರೇಶ್ ಗೌಡ್ರು ಕೂಡ ಒಂದ್ ಕಡೆ ಕನ್ಫ್ಯೂಸ್ ಆಗಿದ್ದಾರೆ, ನೀರ್ ಬೇಕು ಅಂತಾರೆ, ಇನ್ನೊಂದ್ ಕಡೆ ಬೇಡ ಅಂತಾರೆ.
ಸುರೇಶ್ ಗೌಡ್ರು ಎಲ್ಲೂ ಕೂಡ ಅವ್ರು ಮಾತಾಡ್ಬೇಕಾದ್ರೆ ಒಂದೇ ಒಂದು ಮಾತಲ್ಲೂ ಕೂಡ ನನಗೆ ವೃಷಭಾವತಿ ನೀರ್ ಬೇಕು ಅಂತ ಮಾತನ್ನ ಎಲ್ಲೂ ಕೂಡ ಆಡಿಲ್ಲ. ಅವ್ರು ಹೇಳ್ತಾ ಇದ್ರು, ಎಲ್ಲಿ 25 ವರ್ಷಗಳಿಂದ ಕೆರೆ ತುಂಬಿಲ್ಲ, ಎಲ್ಲಿ ಪೂರ್ತಿ ಬರಪೀಡಿತ ಕೆರೆಗಳವೆ, ಅಲ್ಲಿನ ಜನ ಒಪ್ಕೊಂಡ್ರೆ ಹೆಂಗ್ ಒಪ್ಕೊಂತಾರ್ರಿ ಇದನ್ನ? ಯಾವ ನೈತಿಕತೆ ಮೇಲೆ ಈ ರಾಜ್ಯದ ಜನ, ಈ ತಾಲೂಕಿನ ಜನ ಆ ಕೊಳಚೆ ನೀರನ್ನ ನಮಗ್ ಬೇಕು ಅಂತೇಳಿ ಯಾವ ರೀತಿ ಒಪ್ಕೊಳಕ್ ಸಾಧ್ಯ? ಅದನ್ನ ಯಾರು ಒಪ್ಪಲ್ಲ. ಸುರೇಶ್ ಗೌಡ್ರಲ್ಲಿ ಗೊಂದಲ ಅಂತ ಹೇಳಿಲ್ಲ, ಸುಮ್ಮನೆ ರಾಜಕೀಯಕ್ಕೋಸ್ಕರ ಯಾರ್ಯಾರೇನೋ ಮಾತಾಡ್ಬೋದು. ಸುರೇಶ್ ಗೌಡ್ರ ಬಾಯಲ್ಲಿ ಎಲ್ಲೂ ಕೂಡ ಎರಡು ಮಾತು ಬಂದೇ ಇಲ್ಲ. ಒಂದೇ ನಿಲುವು ಅವ್ರದ್ದು, ವೃಷಭಾವತಿ ನೀರು ಬೇಡ, ನಾನು ಕೂಡ ನೆಲಮಂಗಲ ಹೋರಾಟ ಮಾಡ್ತಾ ಇರ್ತಕ್ಕಂಥ ಜನತೆ ಪರವಾಗಿ ನಾನು ಕೂಡ ನಿಂತ್ಕೊಂತೀನಿ, ಅವ್ರು ಸಪೋರ್ಟ್ ಮಾಡ್ತೀನಿ, ಇದು ಅಸೆಂಬ್ಲಿಲೂ ಕೂಡ ಮಾತಾಡ್ತೀನಿ, ಅಸೆಂಬ್ಲಿಲೂ ಕೂಡ ವಿಚಾರ ಚಕಾರ ಎತ್ತಿ ಸರ್ಕಾರದ ಗಮನ ಎಳೆಯುವಂತ ಕೆಲಸ ಮಾಡ್ತೀನಿ, ನಾನು ಸಂಪೂರ್ಣ ಸಪೋರ್ಟ್ ಅನ್ನ ವೃಷಭಾವತಿ ಹೋರಾಟಗಾರರಿಗೆ ಕೊಡ್ತೀನಿ ಅಂತೇಳಿ ಸುರೇಶ್ ಗೌಡ್ರು ಸ್ಟೇಟ್ಮೆಂಟ್ ಕೊಟ್ಟವ್ರೆ. ಸುರೇಶ್ ಗೌಡ್ರು ಇಲ್ಲಿ ಗೊಂದಲ ನಿಲುವು ತಗೊಂಡವ್ರೆ, ಎಲ್ಲೂ ಕೂಡ ಡಬಲ್ ಮಾತಾಡಿರ್ತಕ್ಕಂಥ ಮಾತೇ ಇಲ್ಲ.
ಎಲ್ರೂ ಸೇರಿ ನನ್ನ ತಲೆ ಮೇಲೆ ಕಟ್ತಾ ಇದ್ದಾರೆ ಅಂತ ಅವ್ರು ಹೇಳ್ತಾ ಇದ್ದಾರೆ ಸರ್.
ಯಾಕೆ ಅಷ್ಟೊಂದು ರಿಸ್ಕ್ ಯಾಕೆ? ಸರ್ಕಾರಕ್ಕೆ ಒಂದು ಅರ್ಜಿ ಬರೆದು ಪತ್ರ ಕೊಟ್ಬಿಟ್ಟು ಲೆಟರ್ ಕೊಟ್ಬಿಟ್ಟು ಅವ್ರ ತಲೆ ಮೇಲೆ ಬರ್ತದಲ್ವಾ ಈ ನೀರ್ ಸರಿ ಇಲ್ಲ ಅಂತೇಳಿ ತಾಲೂಕಲ್ಲಿ ಎಲ್ಲ ಮೂರೂ ಪಾರ್ಟಿಯ ಮುಖಂಡರುಗಳು ಬೇಡ, ಜನಗಳು ಬೇಡ, ಸಾಮಾನ್ಯ ಕಾರ್ಯಕರ್ತರುಗಳು ಕೂಡ ಬೇಡ, ಮಹಿಳೆಯರು ಕೂಡ ಬೇಡ ಅಂತ ವಿರೋಧ ಮಾಡ್ತಾ ಇರ್ಬೇಕಾದ್ರೆ ಇದ್ರ ಬಗ್ಗೆ ಆಲೋಚನೆ ಮಾಡಿ ಅಂತೇಳಿ ಸರ್ಕಾರಕ್ಕೆ ಒಂದು ಲೆಟರ್ ಹಾಕ್ಲಿ, ಇವ್ರ ತಲೆ ಮೇಲೆ ಬಂದಿರತಕ್ಕಂಥ ಆಪಾದನೆ ಅಸೆಂಬ್ಲಿಲಿ ಡಿಸ್ಕಸ್ ಮಾಡ್ಲಿ, ಸರ್ಕಾರಕ್ಕೆ ಈ ಲೆಟರ್ ಕೊಟ್ಟು ಯಾವುದೇ ಕಾರಣಕ್ಕೂ ಕೂಡ ಈ ಕೊಳಚೆ ನೀರು ವೃಷಭಾವತಿ ನೀರು ನಮಗೆ ಬೇಡ ಅಂತೇಳಿ ಒಂದ್ ಮನವಿ ಮಾಡ್ಲಿ. ಯಾಕೆ ಇವ್ರ ತಲೆ ಮೇಲೆ ಓದ್ಕೊಳ್ಳೋಂತ ಅವಶ್ಯಕತೆ ಏನೈತಿ ಇಲ್ಲಿ? ಯಾರು ಕೇಳೋರು ಈ ತಾಲೂಕಿನ ಜನ ಈ ಕೊಳಚೆ ನೀರು ಬೇಕು ಅಂತೇಳಿ ತಾಲೂಕಲ್ಲಿ ಇರ್ತಕ್ಕಂಥವ್ರು ಯಾರಾದ್ರೂ ಕೂಡ ಒಬ್ಬರಾದ್ರೂ ಕೂಡ ಅರ್ಜಿ ಹಾಕವ್ರ ಈ ಕೊಳಚೆ ನೀರು ನಮಗೆ ಕೊಡಿ ಅಂತೇಳಿ? ಯಾರು ಹಾಕಿಲ್ಲ.
ನಿಮ್ಮ ಮುಂದಿನ ಹೋರಾಟ ಏನು ಸರ್?
ನಾವು ಯಾವುದೇ ಕಾರಣಕ್ಕೂ ಕೂಡ, ನಾನು ಪ್ರಥಮದಿಂದ ಹೇಳ್ಕೊಂಡ್ ಬರ್ತಾ ಇದ್ದೀನಿ, ನನ್ನ ಪ್ರಾಣ ಹೋದ್ರೂ ಸರಿನೇ, ಕೊಳಚೆ ನೀರನ್ನ ಈ ತಾಲೂಕಿಗೆ ಒಂದು ಕೆರೆಗೂ ಕೂಡ ಅದು ಹನಿ ತೊಟ್ಟಕ್ಕೂ ಕೂಡ ನಾನು ಬಿಡಲ್ಲ, ನಾವು ಬಿಡಲ್ಲ, ನಾವು ಹೋರಾಟಗಾರರು ಯಾವುದೇ ಕಾರಣಕ್ಕೂ ಬಿಡಲ್ಲ. ಇದಕ್ಕಿನ್ನೂ ದೊಡ್ಡ ಕಾಡ್ಗಿಚ್ಚಾಗುತ್ತೆ, ಹೋರಾಟ ಉಗ್ರವಾದ ಹೋರಾಟ ಸ್ಟಾರ್ಟ್ ಆಗ್ತದೆ. ನಿನ್ನೆ ವಿಶ್ವನಾಥ್ ಅವರು ಕೂಡ ಸ್ಟೇಟ್ಮೆಂಟ್ ಕೊಟ್ಟವ್ರು ಏನಂತ, ಎರಡನೇ ಟ್ರೀಟ್ಮೆಂಟ್ ಮಾಡಿ ನೀರು ತಗೊಂಡ್ರೆ 100% ಅದರಿಂದ ಕಲುಷಿತ ಆಗ್ತದೆ, ಜನಗಳು ಒಳ್ಳೇದಾಗಲ್ಲ. ಸರಿ ಟ್ರೀಟ್ಮೆಂಟ್ ಮಾಡಿ ಮೂರನೇ ಅಂತ ಶುದ್ಧೀಕರಣ ಮಾಡಿ ಅದನ್ನು ಕರೆಕ್ಟಾಗಿ ಐತಿ ಅಂದ್ರೆ ತಗೊಳ್ಳಿ ಅಂತೇಳಿ ಅವರು ಎಲ್ಲೋ ಹೇಳ್ತಾರಲ್ಲ, ಬಿಜೆಪಿ ಕೆಲವು ಜನ ಬಿಜೆಪಿ ಶಾಸಕರೇ ಅದ್ರ ಪರ ವಹಿಸ್ಕೊಂಡವ್ರೆ ಅಂತ ನೆನ್ನೇನೋ ನಮ್ಮ ಮಾಜಿ ಶಾಸಕರು ಹೇಳ್ತಾ ಇದ್ರು, ನಮ್ಮ ಅವ್ರ ಶಾಸಕರು ವಹಿಸ್ಕೊಂಡವ್ರೆ ಅಂತೇಳಿ. ಇಲ್ಲಿ ಯಾರ ಹಿತಾಸಕ್ತಿನೂ ಅವಶ್ಯಕತೆ ಇಲ್ಲ. ನಾನು ಹೇಳ್ತಾ ಇರ್ತಕ್ಕಂಥದ್ದು ಏನು ಅಂದ್ರೆ, ಆ ಕೊಳಚೆ ನೀರಿಂದ ಆಗ್ತಕ್ಕಂಥ ಅನಾಹುತಗಳನ್ನ ಜನಗಳಿಗೆ ತಿಳಿಸಂತ ಕೆಲಸ ಮಾಡ್ತಾ ಇದೀವಿ ನಾವು. ನಾನು ವಿಶ್ವನಾಥ್ ಅವರು ನೆನ್ನೆ ಕೊಟ್ಟಿರೋ ಸ್ಟೇಟ್ಮೆಂಟ್ ಏನಂತ, ಯಾವುದೇ ಕಾರಣಕ್ಕೂ ಕೂಡ ತರ್ಷರಿ ಟ್ರೀಟ್ಮೆಂಟ್ ಆಗುತ್ತು. ಆ ಕೊಳಚೆ ನೀರು ಯಾವುದೇ ಕಾರಣಕ್ಕೂ ಬೇಡ ಅಂತೇಳಿ. ಅಲ್ಲಿಗೆ ಎಲ್ಲೋ ಒಂದ್ ಕಡೆ ಎರಡನೇ ಟ್ರೀಟ್ಮೆಂಟ್ ಆದ್ರೂ ಕೂಡ ಇದು ನೀರು ಸರಿಯಿಲ್ಲ ಅನ್ನೋದು ಅವ್ರ ಮೇಲೆ ಬಂತಲ್ಲ. ಈಗ ನಾನ್ ತಾಲೂಕಿನ ಜನತೆ ಕೈ ಮುಗ್ದು ಕೇಳೋದೇನು ಅಂದ್ರೆ, ನೋಡಿ, ಇಲ್ಲಿ ರಾಜಕೀಯದ ಹಿತಾಸಕ್ತಿಗೋಸ್ಕರ ನಾನೊಂದ್ ಹೇಳೋದು, ಇನ್ನೊಬ್ರೊಂದ್ ಹೇಳೋದು ಅವೆಲ್ಲ ಗಮನ ಹರಿಸೋದ್ ಬೇಡ. ಒಂದು ಸತಿ ಏನಾದ್ರು ಕೂಡ ಜೋರಾದ ಮಳೆ ಬಂದಿ ಸತ್ಯ ಆದ್ರೆ ಆ ಬೆಂಗಳೂರು ತಕ್ಕಂತ ಇದು ಕಸ ಕಡ್ಡಿ, ಆ ಫ್ಯಾಕ್ಟ್ರಿದು, ಹಾಸ್ಪಿಟ್ಲ್ದು ಕೆಮಿಕಲ್ಸ್ ಎಲ್ಲ ಓಲ್ ಅಂಡ್ ಸೋಲ್ ಆಗಿ ಆ ಮಳೆ ರಭಸಕ್ಕೆ ಅಲ್ಲಿ ಕಾಲುವೆಗಳೆಲ್ಲ ತುಂಬ್ಕೊಂಡ್ರೆ ಯಾವ ಫಿಲ್ಟರ್ ಕೂಡ ಕೆಲಸ ಮಾಡ್ಲಿಕ್ಕಾಗಲ್ಲ. ಮೋರಿ ಕೊಚ್ಕೊಂಡೋಗಿ ಆ ಪೈಪಲ್ಲಿ ಇರ್ತಕ್ಕಂಥ ಎಲ್ಲ ಗಲೀಜನ್ನು ತಮ್ಮ ನಮ್ ಕೆರೆ ತುಂಬಂತ ಕೆಲಸ ಆಗ್ತದೆ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಏನ್ ರಾಜಕೀಯ ಮಾಡಿ ಜೀವನ ಮಾಡ್ಬತಕ್ಕಂಥ ಅವಶ್ಯಕತೆ ಯಾರಿಗೂ ಕೂಡ ಇಲ್ಲ. ಈ ತಾಲೂಕಿನ ಜನತೆಯ ಹಿತ ಮುಖ್ಯ. ಆದ ಕಾರಣ ಇದನ್ನ ಉಗ್ರವಾದ ಹೋರಾಟ ಆರಂಭ ಮಾಡ್ಬೇಕು, ಇದಕ್ಕೆ ಒಂದು ಅಂತ್ಯ ಕಾಣಬೇಕು. ನಮ್ಮ ತಾಲೂಕಿಗೆ ಬರೀ ಕೆಂಗಲ್ ಕೆರೆಗೆ ಬೇಡ, ಅಲ್ಲಿ ಗೊಲ್ಲಳ್ಳಿ ಕೆರೆಗೆ ಬೇಡ, ಬೇಗೂರು ಕೆರೆಗೆ ಬೇಡ ಅಂತ ಮಾತಾಡೋದಲ್ಲ. ತಾಲೂಕಲ್ಲಿ ಇರ್ತಕ್ಕಂಥ 69 ಕೆರೆಯಲ್ಲಿ ಯಾವ ಕೆರೆಗೂ ಕೂಡ ಈ ಕೊಳಚೆ ನೀರು ಆಗದ್ ಬೇಡ. ಅವ್ರೇನೋ ಕಾಮಗಾರಿ ಮಾಡ್ಕೊಂಡು ಪೈಪ್ ಲೈನ್ ಗೀಪ್ ಲೈನ್ ಹಾಕೊಂಡು ಪಾಪ ಕಾಸು ಗೀಸ್ ಮಾಡ್ಕೊಂತಾರೆ, ಏನೋ ಮಾಡ್ಕೊಂಡು ಹೋಗ್ಲಿ. ನೀರ್ನ ಯಾವುದೇ ಕಾರಣಕ್ಕೂ ಕೂಡ ನಮ್ಮ ತಾಲೂಕಿಗೆ ಒಂದ್ ನೀರು ತರ್ಲಿಕ್ಕೆ ನಾವು ಬಿಡಲ್ಲ. ಆಮೇಲೆ ಕಾಮಗಾರಿ, ಪೈಪ್ ಕಾಮಗಾರಿಯನ್ನು ಕೂಡ ಅತಿ ಶೀಘ್ರವಾಗಿ ಜಸ್ಟಿಸ್ ಗೋಪಾಲಗೌಡರು, ಆಂಜನೇಯ ರೆಡ್ಡಿ ನೇತೃತ್ವದಲ್ಲಿ ನಮ್ಮ ತಾಲೂಕಲ್ಲಿ ಒಂದು ಸಭೆ ಮಾಡ್ಬೇಕು ಅಂತ ಮಾಡಿದೀವಿ. ಅತಿ ಶೀಘ್ರ ಆ ಕೆಲಸನೂ ಕೂಡ ಮಾಡ್ತೀವಿ.
ವೃಷಭಾವತಿ ಕಮಿಷನ್ ವಾಸನೆ.
ಅದ್ ಸತ್ ಈಗ ವೃಷಭಾವತಿ ಕಮಿಷನ್ ಅಂತಲ್ಲ, ಸರ್ಕಾರ ಇರ್ತಕ್ಕಂಥ ಎಲ್ಲಾ ಕಾಮಗಾರಿಗಳು ಕೂಡ ಕಮಿಷನ್ ಇಲ್ದಂಗೆ ಯಾರು ಕೂಡ ಈ ಜಗತ್ತಲ್ಲಿ ಕೆಲಸ ಮಾಡೋರು ಒಬ್ಬರೇ ಒಬ್ರು ಇದ್ರೆ ಯಾರಾದ್ರೂ ಹೇಳಿ. ಇವತ್ತು ದೊಡ್ಡ ದಂಧೆ ಇದು. 1800 ಕೋಟಿ ಅಂದ್ರೆ 800-900 ಕೋಟಿ ರೂಪಾಯಿನ ಪೈಪ್ ಲೈನ್ ಕಾಮಗಾರಿ ಬರ್ತದೆ ಅಂದ್ರೆ ಅಟ್ಲೀಸ್ಟ್ ಏನು ಇಡೀ ಸಾಮಾನ್ಯ ಸಾಮಾನ್ಯ ಜ್ಞಾನ ಒಬ್ಬ ಸಾಮಾನ್ಯ ಪ್ರಜೆ ಕೇಳೋರು ಹೇಳ್ತಾರೆ ಇದರಿಂದ ಎಷ್ಟು ಯಾರ್ಯಾರು ಹೋಗ್ತದೆ ಹಣ ಅಂತೇಳಿ. ಅದೇನೋ ಸುಳ್ಳಲ್ಲ ಅದು. ಸುರೇಶ್ ಗೌಡ್ರು ಸತ್ಯನೇ ಹೇಳೋರೆ. ಸುರೇಶ್ ಗೌಡ್ರು ಪ್ರಾಮಾಣಿಕತೆಯಿಂದ ಒಬ್ಬ ಶಾಸಕ ಆದ್ರೂ ಕೂಡ ಪ್ರಾಮಾಣಿಕತೆಯಿಂದ ಹೇಳೋರೆ ಇದು ಕಮಿಷನ್ ವಾಸನೆಯಿಂದ ನಡೀತಾ ಇರ್ತಕ್ಕಂಥದ್ದು ಅಂತೇಳಿ. ನಿನ್ನೆ ದೇವ್ರ ಕೆರೆ ಬಾಗನ ಬಿಟ್ಬಿಟ್ಟು ಅಲ್ಲಿ ಜನಗಳನ್ನ ನಾವಿದ್ದೀವಿ ಅಂತ ಹೇಳಿ ತೋರ್ಸ್ಕೊಡೋಕೋಸ್ಕರ ಏನೋ ಒಂದು ಕೆಲಸ ಮಾಡಕ್ ಹೋದ್ರಲ್ಲ ಇಲ್ಲಿ ಕ್ಷೇತ್ರದ ಶಾಸಕರು, ಅಲ್ಲಿ ಆಜುಬಾಜು ಜನ ಏನಂತ ಬಗುದ್ರು ಹೇಳ್ರಿ? ನಿಮ್ಮ ಯಾವ್ದೇ ಕಾರಣಕ್ಕೂ ನಿಮ್ಗೆ ಒಳ್ಳೇದಾಗಲ್ಲ, ಆ ಕೊಳಚೆ ನೀರ್ ತಮ್ಮಂದ್ ಯಾಕೆ ಕೆರೆಗೆ ಬಿಡಂತ ಪ್ರಯತ್ನ ಮಾಡ್ತಾ ಇದೀನಿ ಅಂತ ಹೇಳಿದಾಗ ಇವ್ರೇನಂತಾರೆ, ಆ ಪಾಪ ಸುತ್ಕೊಳ್ಳಂಗಿದ್ರೆ ಬಿಜೆಪಿ ಸುತ್ಕೊಂಡ್ಲಿ, ಬೇಡ ನೀವು ಪಾಪ ಸುತ್ಕೊಳ್ಳೋದ್ ಬೇಡ. ಇವತ್ತು ಈಗ ಈ ಇವತ್ತಿನ ಮುಂದುವರ ಶಾಸಕರ ನೀವಿದ್ದೀರಿ, ನಿಮ್ಗ ಪಾಪ ಸುತ್ಕೊಳ್ಳೋದ್ ಬೇಡ ಅಂತ ನಾನು ಕೂಡ ದೇವರ ಪ್ರಾರ್ಥನೆ ಮಾಡ್ತೀನಿ. ಇವತ್ತೇ ಸರ್ಕಾರಕ್ಕೆ ಒಂದು ಮನವಿ ಮಾಡಿ ಅದನ್ನ ಯಾವ್ದೇ ಕಾರಣಕ್ಕೂ ವೃಷಭಾವತಿ ನೀರ್ ಬೇಡ ಅಂತೇಳಿ ಸ್ಥಗಿತ ಕೆಲಸ ಮಾಡಂತ ಮಾಡಿದ್ರೆ ನಮ್ಮ ಅವರ ವೈಯಕ್ತಿಕ ರಾಜಕೀಯ ಏನೇ ಇದ್ರು ಕೂಡ ಅವ್ರ ಲೆಟರ್ ಕೊಟ್ಟಿದ್ ಮರುಕ್ಷಣನೇ ಅವ್ರ ಮನೆಗೆ ಹೋಗಿ ಒಂದ್ ಹಾರ ಹಾಕ್ಕೊಂಡು ನಾನು ಒಂದು ಧನ್ಯವಾದ ಹೇಳ್ಬರ್ತೀನಿ ಈ ಕ್ಷೇತ್ರದ ಶಾಸಕರಿಗೆ.